ಬ್ರಹ್ಮದೇವ್ರದಿಂತ್ರ ಸೃಷ್ಟಿ ಮಾಡ್ಯಾರ.
ಹಾ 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 ಸೃಷ್ಟಿ ಮಾಡ್ಯಾರ.
ಹತ್ತು ಮಂದಿ ಮಾನಸ ಪುತ್ರನ ಹುಡ್ಸ್ಯಾರು.
ಹಾ ಹಾ ಹತ್ತು ಮಂದಿ ಮಾನಸ ಪುಸ್ತರ ಹುಟ್ಸ್ಯಾರು.
ಹೌದಲ್ಲ?
ಹೌದು.
ಅದಕ್ಕ ಹತ್ತು ಮಂದಿ ಮಾನಸ ಪುತ್ರಲ್ಲ, ಅಲ್ಲಿ ಸರಸ್ವತಿ ದೇವಿ ಅದ ಅಲ್ಲಿ.
ಹಾ ಹಾ ಸರಸ್ವತಿ ದೇವಿದಾಳ.
ಹೌದಲ್ಲ?
ಹೌದು.
ಸರಸ್ವತಿ ದೇವಿ ಅದಾಳು.
ಹಾ
ಒಟ್ಟ ನಿಮ್ಮಪ್ಪ ಸೃಷ್ಟಿ ಮಾಡ್ಬೇಕಾದ್ರ
ನಿಮ್ಮ ಅಪ್ಪ ಸೃಷ್ಟಿ ಮಾಡ್ಬೇಕಾದ್ರ
ನಮ್ಮವ್ವ ಸಾ ನಮ್ಮವ್ವನ ಸಾಯಿ ಇದ್ದಾಗನ ಸೃಷ್ಟಿ ಮಾಡ್ಯಾನ.
ಆಹಾ ನಮ್ಮವ್ವ ಸಾಯಿದ್ದಾಗ ಸೃಷ್ಟಿ ಮಾಡ್ಯಾನ.
ಹೌದಲ್ಲ?
ಹೌದು.
ಹಂಗ ಮಾಡಾಕ್ ಸೃಷ್ಟಿ ಮಾಡಾಕ್ ನಿಮ್ಮ ಅಪ್ಪಾಗ ಬಂದಿಲ್ಲ.
ನಿಮ್ಮ ಅಪ್ಪ ಬರುದಿಲ್ಲ.
ಹೌದಲ್ಲ?
ಹೌದು.
ಈಗ ನಾವು ಸೃಷ್ಟಿ ಮಾಡ್ತೀವ.
ಹಾ ಹಾ ನಾವು ಮಾಡ್ತೀವ.
ಹೌದಲ್ಲ?
ಹೌದು.
ಹಿಂಗ ಹೆಣ್ಣು ಮಕ್ಕಳು ಸೃಷ್ಟಿ ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಕಾರಣ ಇದ್ದಾಗ ಅದಾನತಕ್ಕಂತ ಮಾತನ್ನ ಸರಜೋಡಿ ಕಲಾವಂತರು ಹೇಳಬೇಕು.
ಹಾ ಹಾ ಹೇಳ್ಬೇಕು.
ಹೌದಲ್ಲ?
ಹೌದು.
ಮತ್ತಿನ ಕಲ್ಪದಾಗಿನ ಪದ ಹಾಡಿದವ್ರ.
ಹಾ ಹಾ ಹಾಡ್ಯಾರ.
ಹೌದಲ್ಲ?
ಹೌದ್.
ಹದಿನೇಳು ಕಲ್ಪದಾಗ ನಮ್ಮವ್ವ ಅದಾಳ.
ಹಾ ಹಾ ಹದಿನೇಳು ಕಲ್ಪದಾಗ ನಮ್ಮವ್ವ ಅದಾಳ.
ಹಾ, ಕಲ್ಪದ ಹೆಸರ ನಮ್ಮವ್ವನ ಹೆಸರ ಹದಿನೇಳು ಕಲ್ಪದಾಗ ನಮ್ಮವ್ವ ಅದಾಳು.
ಹಾ ಅದಾಳು.
ನೀವು ಕಲ್ಪದಾಗ ಹಾಡ್ರಿ.
ನೀವು ಹಾಡ್ಯಾರಿ.
ಹೌದಲ್ಲ?
ಹೌದ್.
ಆ ಕಲ್ಪದ ಹೆಸರ ನೀವ್ ಎಷ್ಟು ಕಲ್ಪ ಇರ್ಲ ಅಟ್ ಕಲ್ಪದ ಹೆಸರು ಪುರಾಣದಾಗಿರ್ಬೇಕು.
ಹಾ ಹಾ
ಆ ಕಲ್ಪದಾಗ ಯಾವ ಕಲ್ಪದಾಗ ನಿಮ್ಮಪ್ಪ ಏನೇನು ಮಾಡ್ಯಾನ
ಹಾ ಹಾ ಯಾವ ಕಲ್ಪದಾಗ ನಿಮ್ಮ ಅಪ್ಪ ಏನೇನ್ ಮಾಡ್ಯಾನ
ಅನ್ನತಕ್ಕಂಥ ಸರಜೋಡಿ ಕಲಾವಂತರ ಮುಂದಿನ ಪದಕ್ಕೆ ಬಂದು ಹೇಳ್ತಾರ ಅಂತಕ್ಕಂಥ ಮಾತನ್ನ ಹೇಳಿ.
ಹಾ ಏ ಹೇಳ್ತಾರ ಹೇಳ್ತಾರಪ್ಪ.
ಹೌದಲ್ಲ?
ಹೌದ್.
ಕೇಳಿ ಆಡ್ ನೋಡಿ.
ಹಾ ಹೋಯ್ಲಪ್ಪ.
ಹೌದಲ್ಲ? ಹಿಂಗೈತಿ ದೇವಿ ಕತ್ತಿ ಸಾರ ಅಂತ ಕೇಳರಿ ಎಲ್ಲಾರ. ಏ ಗಂಡಿನ ಕೋನ ಹೇಳಕೊ ನೀನ,
ಏನ ಕೋಣ ಇದಕ್ಕಿಲ್ಲ ಏನ,
ಆ ಗಂಡಿನ ಕೋನ ಹೇಳಕೊ ನೀನ,
ಗಂಡಿನ ಕೋಣ ಹೇಳ ಕೊನೇನ.
ಏ ಅಂಜಿ ಸರಿಬ್ಯಾಡ ದೂರ, ಹಿಡದ ನಡಿಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ. ಹಿಡದ ನಡಿಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಆಕಿನ ಹೊರತು ಗತಿ ಇಲ್ಲ ಯಾರ.
ಗಜ
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ.
ಏ ಹಿಂಗೈತಿ ತಾಯಿ ಕತ್ತಿ ಸಾರ ಕುಂತ ಕೇಳರಿ ಎಲ್ಲಾರ.
ಗಂಡಿನ ಕೋನ ಹೇಳಕೋ ನೀನ,
ಗಂಡಿನ ಕೋಣ ಹೇಳಕೊನೇನ,
ಗಂಡಿನ ಕೋನ ಹೇಳಕೋ ನೀನ,
ಗಂಡಿನ ಕೋಣ ಹೇಳಕೊನೇನ.
ನೀ ಅಂಜಿ ಸರಿಬ್ಯಾಡ ದೂರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಆಕೆಯ ಹೊರತು ಗತಿ ಇಲ್ಲ ಯಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ.
ಏ ಕೌಜಲಗಿ ಎತ್ತಿ ನನ್ನ ಊರ, ಬಾಗಮ್ಮ ಬಂದು ನೆನದಾರ. ವಿಠ್ಠಲ ಮಾಸ್ತರ ಪದ್ಯ ಬರಿತಾರ,
ವಿಠ್ಠಲ ಮಾಸ್ತರ ಪದ್ಯ ಬರಿತಾರ,
ವಿಠ್ಠಲ ಮಾಸ್ತರ ಪದ್ಯ ಬರಿತಾರ.
ವಿಠ್ಠಲ ಮಾಸ್ತರ ಪದ್ಯ ಬರಿತಾರ.
ಹೊಂಟಂಗ ಮಾರುತಿ ಕಾರ. ನಿಜವ ನಿಜವ ನುಡಿಯಲಿ ನನ್ನಾನೆನಲ್ಲ ಪ್ರೀತಿ ರಂಗು ಚಲ್ಲಿದೆ. ನಿಜವ ನುಡಿಯಲಿ ನನ್ನಾನೆನಲ್ಲ ಪ್ರೀತಿ ರಂಗು ಚಲ್ಲಿದೆ.
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಆಕೆಯ ಹೊರತು ಗತಿ ಇಲ್ಲ ಯಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತಿನಿ ಸುಮಾರ.
ಆ ಕೌಜಲಗಿ ಏ ಕೌಜಲಗಿ ಅತಿ ನನ್ನ ಊರ, ಆಗಮ್ಮ ಬಂದು ನೆಲದಾರ. ವಿಠ್ಠಲ ಮಾಸ್ತರ ಪದ್ಯ ಬರಿತಾರ,
ವಿಠ್ಠಲ ಮಾಸ್ತರ ಪದ್ಯ ಬರಿತಾರ,
ವಿಠ್ಠಲ ಮಾಸ್ತರ ಪದ್ಯ ಬರಿತಾರ.
ವಿಠ್ಠಲ ಮಾಸ್ತರ ಪದ್ಯ ಬರಿತಾರ.
ಹೊಂಟಂಗು ಪಾರ್ಚೂನರ.
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ. ಹಿಡದ ನಡೆಯೋ ದೇವಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಏ
ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಅಕ್ಕಿಯವರ ಗತಿ ಇಲ್ಲ ಯಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಹಡ್ಯಾ.
ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ.
ಆ ಭೂಮಿಯ ರಂಗು ಬಾನಿನ ರಂಗು
ಬಾಣಿನ ರಂಗೋ ಬಾಣಿನ ರಂಗೋ
ಏನನೋ ಹೇಳುತ್ತಿದೆ. ನಿಜವ ನಿಜವ ನುಡಿಯಲೆ ನನ್ನಾನೆನಲ್ಲ ಪ್ರೀತಿ ರಂಗು ಚೆಲ್ಲಿದೆ.
ಓಹೋ
ನಿಜವ ನುಡಿಯಲೆ ನನ್ನಾನೆನಲ್ಲ ಪ್ರೀತಿ ರಂಗು ಚೆಲ್ಲಿದೆ.
ಏ ಹೆತ್ತ ತಾಯಿಗೆ ಅಂದ್ರ ದೇವರ, ಹೆತ್ತ ತಾಯಿಗೆ ಅಂದ್ರ ದೇವರ, ಆಕೆಯವರ ಗತಿ ಇಲ್ಲ ಯಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಸುಮಾರ. ಹಿಡದ ನಡೆಯೋ ತಾಯಿ ಉಪಕಾರ, ಇಲ್ಲಂದ್ರ ಆಗತೀನಿ ಹಾರಾರ. ಆ.